ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Deepa Easy Home Recipeಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಆಲೂಗಡ್ಡೆಯನ್ನು ಬಳಸಿ ಕ್ರಿಸ್ಪಿಯಾದ ಚಿಪ್ಸ್ ಮನೆಯಲ್ಲೇ ಒಂದೇ ದಿನದಲ್ಲಿ ರೆಡಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಆದಷ್ಟು ಬೇಗನೆ ಕೂಡ ರೆಡಿಯಾಗುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ಒಂದ್ಸಲ ನೋಡ್ಕೊಂಬರೋಣ. ನಾನಿಲ್ಲಿ 3 ಆಲೂಗಡ್ಡೆಯನ್ನು ಚೆನ್ನಾಗಿ ತೊಳೆದು ತೊಗೊಂಡಿದ್ದೀನಿ. ಚಿಪ್ಸ್ ಮಾಡಬೇಕಾದ್ರೆ ನೀವು ಕೂಡ ಅಷ್ಟೇ ಈ ರೀತಿ ದಪ್ಪ ಸೈಜಿನ ಆಲೂಗಡ್ಡೆಯನ್ನು ಉಪಯೋಗಿಸ್ಕೊಳ್ಳಿ. ಆಗ ಚಿಪ್ಸ್ ಕೂಡ ದೊಡ್ಡ ದೊಡ್ಡದಾಗಿ ತುಂಬ ಚೆನ್ನಾಗಿ ರೆಡಿಯಾಗುತ್ತೆ. ಮೊದಲು ಆಲೂಗಡ್ಡೆಯನ್ನು ಚೆನ್ನಾಗಿ ತೊಳೆದು ಈ ರೀತಿ ನೀರಲ್ಲಿ ಹಾಕಿಟ್ಕೊಳ್ಳಿ. ಈಗ ಇವುಗಳನ್ನು ಹೆಚ್ಚೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲು ಒಂದು ಅಗಲವಾದಂಥ ತಟ್ಟೆಯನ್ನು ತಗೊಂಡು ಅದರಲ್ಲಿ ಒಂದು 3ರಿಂದ 4 ಕಪ್ನಷ್ಟು ನೀರನ್ನು ಹಾಕಿಟ್ಕೊಳ್ಳಿ. ಆಮೇಲೆ ಇದರಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇವತ್ತು ನಾನು ಈ ರೀತಿ ಚಿಪ್ಸ್ ಮನೆ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಇರುತ್ತಲ್ವ ಅದರಿಂದನೇ ಮಾಡ್ಕೊಳ್ಳಿ. ಇದರಲ್ಲಿ ನಾವು ಎರಡು ಥರ ಚಿಪ್ಸ್ಗಳನ್ನು ಮಾಡ್ಕೋಬೋದು. ಮೇಲ್ಗಡೆ ಮಾಡಿಕೊಂಡ್ರೆ ಪ್ಲೇನಾಗಿ ಬರುತ್ತೆ, ಕೆಳಗಡೆ ಡಿಸೈನಲ್ಲಿ ಮಾಡ್ಕೋಬೋದು. ನಾನು ಪ್ಲೇನಾಗಿ ಮಾಡ್ತಾಯಿಲ್ಲ, ಈ ರೀತಿ ಡಿಸೈನಲ್ಲೇ ಮಾಡ್ಕೊತಾ ಇದ್ದೀನಿ. ಮೊದಲು ಒಂದು ಕಡೆ ಮಾಡಿದ್ಮೇಲೆ ಅದರ ಅಪೋಸಿಟ್ ಈ ರೀತಿ ಮಾಡ್ತಾ ಹೋಗಬೇಕು. ಆಗ ನಮಗೆ ಎರಡು ಥರ ಡಿಸೈನ್ ಬರುತ್ತೆ. ಒಂದು ಸಲ ಆಲೂಗಡ್ಡೆಯನ್ನು ಉದ್ದ ಹಿಡ್ಕೊಂಡಾಗ ಮತ್ತೊಂದು ಸಲ ಹೆಚ್ಚಬೇಕಾದ್ರೆ ಆಲೂಗಡ್ಡೆಯನ್ನು ಈ ರೀತಿ ಅಡ್ಡ ಹಿಡ್ಕೊಂಡು ಹೆಚ್ಕೋಬೇಕು. ಆಗ ನಮಗೆ ಈ ರೀತಿ ಚೌಕ್ ಚೌಕ್ ಶೇಪಲ್ಲಿ ಬರುತ್ತೆ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ಒಂದೇ ಥರ ಹೆಚ್ಚ್ತಾ ಹೋಗಬೇಡಿ. ಈ ರೀತಿ ಒಂದು ಸಲ ಉದ್ದ ಮಾಡಿದ್ರೆ ಒಂದು ಸಲ ಅಡ್ಡ ಮಾಡ್ಕೋಬೇಕು. ಮತ್ತೊಮ್ಮೆ ಹೇಳ್ತೀನಿ ನಿಮಗಿಲ್ಲಿ ಹೊಸ್ದಾಗಿ ಆಲೂಗಡ್ಡೆಯನ್ನು ತಗೊಂಡಾಗ ಈ ರೀತಿ ಉದ್ದಕ್ಕೆ ಹಿಡ್ಕೋಬೇಕು. ಈ ರೀತಿ ಉದ್ದ ಹಿಡಿದು ಈ ರೀತಿ ಒಂದು ಕಡೆ ಉದ್ದ ಮಾಡಿದಾಗ ಮತ್ತೊಂದು ಸಲ ಮಾಡಬೇಕಾದ್ರೆ ಈ ರೀತಿ ಅಡ್ಡ ಹಿಡಿದು ಹೆಚ್ಚ್ತಾ ಹೋಗಬೇಕು. ಈ ರೀತಿ ಮಾಡಿಕೊಂಡ್ರೆ ನಮಗೆ ಎರಡು ಥರ ಶೇಪಲ್ಲಿ ಬರುತ್ತೆ. ಇದೇ ರೀತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಲೂಗಡ್ಡೆಯಿಂದ ಚಿಪ್ಸ್ನ ಮಾಡ್ಕೋಬೋದು. ಎಷ್ಟೇ ಮಾಡಿದ್ರೂ ಕೂಡ ಬೇಜಾರಾಗೋದಿಲ್ಲ, ಆದಷ್ಟು ಬೇಗ ಬೇಗನೆ ರೆಡಿಯಾಗುತ್ತೆ. ನೋಡಿ, ಎಲ್ಲವನ್ನು ಹೆಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ದೊಡ್ಡ ದೊಡ್ಡ ಸೈಜಲ್ಲಿ ತುಂಬಾ ಚೆನ್ನಾಗಿ ರೆಡಿಯಾಗಿವೆ, ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ. ಮಧ್ಯ ಮಧ್ಯಕ್ಕೆ ಒಂದೊಂದು ಕಟ್ಟಾಗಿರುತ್ತೆ, ತೊಂದರೆ ಇಲ್ಲ. ಈಗ ಇವುಗಳನ್ನು ಬೇರೆ ಬೇರೆ ನೀರಿನಲ್ಲಿ ಒಂದು 2ರಿಂದ 3 ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಬೇಸಿಗೆ ಟೈಮಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಲೂಗಡ್ಡೆಯನ್ನು ಬಳಸಿ ಈ ರೀತಿ ಚಿಪ್ಸ್ಗಳನ್ನು ಮಾಡಿ ವರ್ಷಾನುಗಟ್ಟಲೆ ಇಟ್ಟು ಉಪಯೋಗಿಸಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ, ಬೇಗನೆ ಹಾಳಾಗೋದಿಲ್ಲ. ಇದೇ ರೀತಿ ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳೆದಾದ್ಮೇಲೆ ಮತ್ತೆ ಇದರಲ್ಲಿ ಬೇರೆ ನೀರು ಹಾಕಿ ಒಂದು 2 ಸೆಕೆಂಡ್ ಬಿಡ್ತಾ ಇದ್ದೀನಿ. ಒಂದು 2 ಸೆಕೆಂಡ್ ನೀರಲ್ಲಿರಲಿ. ಅಷ್ಟರಲ್ಲಿ ಈ ಕಡೆ ಬೇಯಿಸಲಿಕ್ಕೆ ನೀರನ್ನು ಬಿಸಿ ಮಾಡ್ಕೊಳ್ಳೋಣ. ಈ ಕಡೆ ಗ್ಯಾಸನ್ನು ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು 2 ಕಪ್ನಷ್ಟು ನೀರನ್ನು ಹಾಕಿ ಬಿಸಿ ಮಾಡ್ಕೊಳ್ಳೋಣ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಈಗ ಈ ನೀರನ್ನು ಬಿಸಿಯಾಗ್ಲಿಕ್ಕೆ ಬಿಡೋಣ.
ನೋಡಿ, ನೀರು ಈ ರೀತಿ ಚೆನ್ನಾಗಿ ಕುದಿಯುವಾಗ ಈಗ ಇದರಲ್ಲಿ ನೀರಲ್ಲಿ ಹಾಕಿಟ್ಕೊಂಡಿರುವಂತಹ ಬಟಾಟೆ ಪೀಸಸನ್ನು ಈ ಕುದಿಯೋ ನೀರಿನಲ್ಲಿ ಹಾಕ್ಕೊಳ್ಳೋಣ. ಬೇಯಿಸಲಿಕ್ಕೆ ನೀರೇನು ಜಾಸ್ತಿ ಬೇಕಾಗೋದಿಲ್ಲ, ಹಾಗಾಗಿ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ಈಗ ಒಂದ್ಸಲ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಲೈಟಾಗಿ ಈ ರೀತಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಇವುಗಳನ್ನು ಕುದಿಯಲು ಬಿಡೋಣ. ನೆನಪಿರಲಿ, ಇವುಗಳನ್ನು ತುಂಬ ಹೊತ್ತು ಕುದಿಸ್ಕೋಬಾರ್ದು. ಟೈಮ್ ಹಚ್ಚಿ ಒಂದು 5ರಿಂದ 8 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈ ರೀತಿ ಒಂದೆರಡು ಕುದಿ ಬರೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ಅಷ್ಟರಲ್ಲೇ ಒಂದು 8 ನಿಮಿಷ ಆಗುತ್ತೆ. ಎಷ್ಟು ಬೆಂದಿರಬೇಕು ಅಂತ ತೋರಿಸ್ತೀನಿ ನಿಮಗಿಲ್ಲಿ. ಆಲೂಗಡ್ಡೆ ಪೀಸಸನ್ನು ಈ ರೀತಿ ಮುಟ್ಟು ನೋಡಿದ್ರೆ ಲೈಟಾಗಿ ಕಟ್ಟಾಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಚೆನ್ನಾಗಿ ಬೆಂದಮೇಲೆ ಇಮಿಡಿಯೇಟಾಗಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ. ಈಗ ಇವುಗಳನ್ನು ತಕ್ಷಣವೇ ಈ ರೀತಿ ಸ್ಟ್ರೈನರ್ನಲ್ಲಿ ಅಥವಾ ತೂತಿರುವಂಥ ಚಾನಿಯಲ್ಲಿ ಸೋಸ್ಕೋಬೇಕು. ಈ ರೀತಿ ಸೋಸ್ಕೊಳ್ಳೋದ್ರಿಂದ ನೀರಿನಲ್ಲಿ ಎಕ್ಸ್ಟ್ರಾ ಬೇಯೋದಿಲ್ಲ, ಹಾಗಾಗಿ ಚೆನ್ನಾಗಿ ಬೆಂದಮೇಲೆ ಇಮಿಡಿಯೇಟಾಗಿ ಈ ರೀತಿ ಸೋಸ್ಕೊಳ್ಳಿ. ಈಗ ಇವುಗಳನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟು ನಂತರ ಇವುಗಳನ್ನು ಒಂದೊಂದಾಗಿ ಈ ರೀತಿ ಹಾಳೆ ಮೇಲೆ ಅಥವಾ ಬಟ್ಟೆ ಮೇಲೆ ಒಣಗಾಕೊಳ್ಳಿ. ಜಾಸ್ತಿ ಇದ್ದರೆ ಇನ್ನೊಬ್ಬರ ಸಹಾಯ ತಗೊಂಡು ಒಣಗಾಕೊಳ್ಳಿ. ಮಾಡಲಿಕ್ಕೂ ಜಾಸ್ತಿ ಟೈಮ್ ಬೇಕಾಗೋದಿಲ್ಲ ಮತ್ತು ಒಣಗಲಿಕ್ಕೂ ಕೂಡ ಜಾಸ್ತಿ ಟೈಮ್ ಬೇಕಾಗೋದಿಲ್ಲ. ತೆಳ್ಳಗಿರೋದ್ರಿಂದ ಆದಷ್ಟು ಬೇಗನೆ ಒಂದೇ ದಿನದಲ್ಲಿ ಒಣಗಿ ರೆಡಿಯಾಗುತ್ತೆ. ಬೆಳಿಗ್ಗೆ ಮಾಡಿ ಬಿಸಿಲಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಸಂಜೆ ಅನ್ನುವಷ್ಟರಲ್ಲೇ ಚೆನ್ನಾಗಿ ಒಣಗುತ್ತೆ. ಸಾಯಂಕಾಲ ಇವುಗಳನ್ನು ನೀವು ಫ್ರೈ ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ಈ ಬೇಸಿಗೆ ಟೈಮಲ್ಲಿ ಯಾವಾಗಾದರೂ ಫ್ರೀ ಇದ್ದರೆ ಒಂದು ದಿನದಲ್ಲೇ ಈ ರೀತಿ ಮಾಡ್ಕೋಬೋದು. ಆದಷ್ಟು ಬೇಗನೆ ಫಟಾಫಟ್ ಅಂತ ರೆಡಿಯಾಗುತ್ತೆ. ಇದೇ ರೀತಿ ಎಲ್ಲವನ್ನು ಹಾಳೆ ಮೇಲೆ ಒಣಗಾಕೊಂಡಿದ್ದೀನಿ. ಈಗ ಇವುಗಳನ್ನು ಸಂಜೆವರೆಗೂ ಬಿಸಿಲಲ್ಲಿ ಒಣಗಲಿಕ್ಕೆ ಬಿಡೋಣ. ಬೆಳಿಗ್ಗೆನೇ ಹಾಕಿ ಬಿಸಿಲಲ್ಲಿ ಬಿಟ್ಟಿದ್ದೆ ನೋಡಿ, ಸಂಜೆ ಅನ್ನುವಷ್ಟರಲ್ಲೇ ಚೆನ್ನಾಗಿ ಒಣಗಿ ರೆಡಿಯಾಗಿವೆ. ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ. ತುಂಬ ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೊತೇವೆ ಅನ್ನೋದಾದರೆ ಒಂದೆರಡು ದಿನದವರೆಗೂ ಬಿಸಿಲಲ್ಲಿಟ್ಟು ಒಣಗಿಸ್ಕೊಳ್ಳಿ. ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿಟ್ರೆ ಎಷ್ಟೇ ದಿನ ಇಟ್ಟರೂ ಕೂಡ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಸಂಜೆ ಅನ್ನುವಷ್ಟರಲ್ಲೇ ಫ್ರೈ ಮಾಡ್ಕೊಂಡು ತಿಂತೇವೆ ಅನ್ನೋದಾದರೆ ಒಂದಿನ ಒಣಗಿಸ್ಕೊಂಡ್ರೆ ಸಾಕು. ನೋಡಿ, ತುಂಬಾ ಚೆನ್ನಾಗಿ ಒಣಗಿ ರೆಡಿಯಾಗಿವೆ, ಕಾಣಿಸ್ತಾ ಇರೋದು ನಿಮಗಿಲ್ಲಿ. ಈಗ ಇವುಗಳನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ನಿಮಗಿಲ್ಲಿ. ಈ ಕಡೆ ಮುಂಚೆನೇ ಎಣ್ಣೆ ಬಿಸಿ ಮಲ್ಕಿಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಈಗ ಇವುಗಳನ್ನು ಒಟ್ಟೊಟ್ಟಿಗೆ ಈ ರೀತಿ ಕಾದಿರುವಂಥ ಎಣ್ಣೆಗೆ ಹಾಕಿ ಇಮಿಡಿಯೇಟಾಗಿ ಈ ರೀತಿ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾದಂತಹ ಬಟಾಟಿ ಚಿಪ್ಸ್ ಮನೆಯಲ್ಲೇ ಸವಿಯಲು ಸಿದ್ಧವಾಗಿರುತ್ತೆ.
ಫ್ರೈ ಮಾಡಬೇಕಾದ್ರೆ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಫ್ರೈ ಮಾಡಿ ರೆಡಿ ಮಾಡ್ಕೋಬೋದು. ನೋಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ರೆಡಿಯಾಗಿವೆ. ನಿಮಗೆ ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂದರೆ ಈ ರೀತಿ ಮೇಲ್ಗಡೆಯಿಂದ ಸ್ವಲ್ಪ ಅಚ್ಕರದ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಆಗ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ತುಂಬಾ ರುಚಿಕರವಾಗಿ ಮತ್ತು ಅಷ್ಟೇ ಕ್ರಿಸ್ಪಿಯಾಗಿ ಆಲೂಗಡ್ಡೆಯಿಂದ ಮಾಡಿರುವಂಥ ಚಿಪ್ಸ್ ಈಗ ಮನೆಯಲ್ಲೇ ಸವಿಯಲು ಸಿದ್ಧವಾಗಿವೆ. ಈ ಪೊಟ್ಯಾಟೊ ಚಿಪ್ಸ್ ನಿಮ್ಮೆಲ್ರಿಗೂ ಇಷ್ಟ ಆಗಿವೆ ಅನ್ಕೋತೀನಿ. ಇಷ್ಟ ಅನ್ಸರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.